ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಡಗ ಸುನಾಮಿ ಕಿಟ್ಟಿ ಮಾತಾಡ್ತಾ ಇದ್ದೀನಿ. ತುಂಬ ದಿನ gap ಆಗಿದೆ. ಅಂದರೆ ನಾನು ರಿಯಾಲಿಟಿ ಶೋ ಆದಮೇಲೆ ಸಿನಿಮಾಗೋಸ್ಕರ gap ಆಗಿದ್ದು. cinema ಮಾಡಿಕೊಂಡು ಕೋರನ ಇವತ್ತವರೆಗೆ ಈ ಲೆವೆಲ್ಗೆ ಬಂದು ಒಂದು ಸೌಂಡ್ ಮಾಡ್ತಿರೋಂಥ ಒಂದು ಕೋರ ಬಗ್ಗೆ ಮಾತಾಡ್ಬೇಕಂದ್ರೆ ತುಂಬ ಖುಷಿ ಆಗುತ್ತೆ. <clears throat> ನೀವು ರಿಯಾಲಿಟಿ ಶೋ ಅಲ್ಲಿ ನಾನು ನೋಡಿದ್ರಿ, cinema ಅಂದ್ರೆ ಏನಂತ ಆ, ಇವಾಗ ಕೋರದಲ್ಲಿ ಎಂಟ್ರಿ ಕೊಟ್ಮೇಲೆ ಗೊತ್ತಾಗ್ತಿದೆ. ನಾನು ಒಂದು ಆ್ಯಕ್ಟಿಂಗ್ ಆಗಿರ್ಬೋದು, ಒಂದು ಫೈಟ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಪ್ರತಿಯೊಂದು ಸ್ಕಿಲ್ಲು ಒಂದು ರಿಯಾಲಿಟಿ ಶೋ ಮಾಡೋದಕ್ಕೂ ಸಿನಿಮಾದಲ್ಲಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಆ್ಯಕ್ಟಿಂಗ್ ಸ್ಕಿಲ್ ಅಂತ ಬಂದಾಗ ಆಸ್ ನಮ್ಮ ಡೈರೆಕ್ಟ್ರು ಎಲ್ಲ ಪ್ರತಿಯೊಂದು ನನ್ನ ತಿದ್ದಿ ತೀಡಿ ತುಂಬ ವಿಚಾರಗಳು ಕಲಿಸ್ಕೊಟ್ಟಿದ್ದಾರೆ. ತುಂಬ ಖುಷಿ ಆಗುತ್ತೆ. ಕೋರದಲ್ಲಿ ನಾನು ಹೀರೋ ಆಗಿ ಮಾಡಿರೋದೇ ನನಗೆ ತುಂಬ ಹೆಮ್ಮೆ ಇದೆ ಸರ್.
ಒಂದು ಈ ಕೋರ ಬಗ್ಗೆ ಮಾತಾಡೋದ್ರೆ ಫಸ್ಟು ನಾನು ಕೇಳೋದು ಫೈಟು. ಒಂದು ಡಿಫ್ರೆಂಟ್ ಆಗಿರುವಂಥ ಫೈಟು ಸ್ಟೆಂಟ್ಗಳು ನೀವು ಮಾಡಿರುವಂಥದ್ದು. ಸೊ ಹಿಂದೆನೂ ಕೂಡ ನೀವು ಸ್ಟೆಂಟ್ ಮಾಡೋದ್ರಲ್ಲೇ ಫೇಮಸ್ಸು ಅಂತ ನಾನು ಕೇಳ್ಪಟ್ಟಿದ್ದೆ. ಜೊತೆಗೆ ಈ ಸಿನಿಮಾದಲ್ಲಿ ಅದು ಯಾವ ಥರ ವರ್ಕೌಟ್ ಆಗಿದೆ?
ಈ ಸಿನಿಮಾದಲ್ಲಿ ತುಂಬಾ ಎಫೆಕ್ಟ್ ಆಗಿದೆ ಈ ಫೈಟ್ಗೆ ಸರ್. ಟೀಸರ್ ನೋಡಿದ್ದೀರಲ್ಲ ನೀವು, ಟೀಸರಲ್ಲೇ ಆ ರೇಂಜಿಗೆ ಬಂದಿದೆ. ಸಿನಿಮಾದಲ್ಲಿ ತುಂಬಾ ಕಷ್ಟಪಟ್ಟು ಮಾಡಿದ್ದೀವಿ. ನಮ್ಮ ಚಿನ್ನಯ್ಯ ಮಾಸ್ಟರ್ ಅವರು ಕೋರಿಯೋಗ್ರಫರ್ ಮಾಡಿದ್ದಾರೆ, ಡಾ ಇದು ಸ್ಟಂಟ್ಸು ತುಂಬ ನೆಕ್ಸ್ಟ್ ಲೆವೆಲ್ ಮಾಡಿದ್ದೀವಿ. ಅಂದರೆ ನಾನು ಬೇಸಿಕಲಿ ಮಾರ್ಷಲ್ ಆರ್ಟ್ಸ್ ಇರೋದ್ರಿಂದ ಈ ಸ್ಟಂಟ್ಸ್ ಅನ್ನು ನನಗೆ ಅಷ್ಟೊಂದು ಇದು ಅನ್ಸಿಲ್ಲ. ತುಂಬ ಬ್ಯೂಟಿಫುಲ್ ಆಗಿ ಇಷ್ಟಪಟ್ಟ ಥರ ಮಾಡಿದ್ದೀವಿ. ಆಡಿಯನ್ಸ್ಗೆ ಒಂದು ವಾವ್ ಅನ್ಸ್ಬೇಕು ಸ್ಟಂಟ್ಸು.
ಆದರೂ ಕೂಡ ಫಾರೆಸ್ಟ್ ಪ್ಲೇಸ್ಗಳಲ್ಲಿ ಅಷ್ಟು ಕಂಫರ್ಟಬಲ್ ಆಗಿರಲ್ಲ, ಫ್ಲೋರ್ಗಳು ಅಷ್ಟು ಕಂಫರ್ಟಬಲ್ ಆಗಿರಲ್ಲ, ತುಂಬಾ ಒಂಥರ ಕ್ಲಮ್ಜಿ ಕ್ಲಮ್ಜಿ ಆಗಿರುತ್ತೆ.
ಹ್ಮ್ ಹೌದು,
ಮತ್ತು ಕೆಳಗಡೆ ಕಲ್ಲು ಮಣ್ಣುಗಳು ಬೇರೆ ಬೇರೆ ಥರ ಮುಳ್ಳುಗಳಿರುತ್ತೆ.
ಕಲ್ಲು ಮುಳ್ಳು, ಹೌದು,
ಸೊ ಆ ಒಂದು ಏಟ್ಗಳಾಗಿರೋದು ಉಂಟಾ ನಿಮಗೆ?
ಬೇಜಾನಾಗಿದೆ ಸರ್. ಫೈಟಲ್ಲೇ ಕತ್ಕೆಲ್ಲ ಏಟ್ ಬಿದ್ದಿತ್ತು. ಮತ್ತೆ ಈಗ ರೀಸೆಂಟಾಗಿ ಸಾಂಗ್ ಬಿಟ್ಟು ಒಪ್ಪಿಕೊಂಡಳು ಅಂತ ಅವಾಗ ಕಣ್ಣಿಗೆ ಎಲಿಕೆಮ್ ಶಾರ್ಟ್ ಅಲ್ಲಿ ಏಟ್ ಬಿದ್ದಿತ್ತು.
ಓಕೆ
ಮತ್ತೆ ಅಲ್ಲಿ ಜಿಗಣೆಗಳು, ಮುಳ್ಳುಗಳು, ಡೈರೆಕ್ಟರ್ ಬೇರೆ ಕಾಲಿ ಸ್ಲಿಪ್ಪರ್ ಹಾಕಿಸಿರ್ಲಿಲ್ಲ.
ಓಕೆ ಹಾಂ, ಅದು ಇನ್ಸೂರೆನ್ಸ್ ಹೇಳಿದ್ರು, ಅದೇನಾಗಿತ್ತು ಅದು ಆ್ಯಕ್ಚುಲಿ ಹೇಗಾಯ್ತದು?
ಅದೇನೆ ಸಾಂಗ್ ಶೂಟ್ ಅಲ್ಲಿ ನಾ ಚರಿಷ್ಮಾ ನಂದು ಒಂದು ಕಾಂಬಿನೇಷನ್ ಒಂದು ಸೀನ್ ಇತ್ತು. ಅವಾಗ ಊಟ ಮಾಡಿಸ್ಬೇಕಾದ್ರೆ ಎಲಿಕ್ಯಾಮ್ ಬಂದು ಹೊಡೆದ್ಬಿಟ್ಟಿತ್ತು, ಆಪರೇಟರ್ ಸರಿ ಮಾಡಿಲ್ಲ ಅಂತ.
ಓಕೆ.
ಅವಾಗ ಜಸ್ಟ್ ಮಿಸ್ ಆಗಿದ್ದು, ನಾವು ಸ್ಪಾಟ್ ಆಗ್ಬೇಕಿತ್ತು. ಆ ಸ್ಪಾಟ್ ಅಲ್ಲಿ ಮಿಸ್ ಆಗಿ ಅದೊಂದು ಒಂದು ದೊಡ್ಡ ಘಟನೆ. ಅದೆಲ್ಲ ಏನೋ ದೇವ್ರದ ಆಶೀರ್ವಾದ ಇತ್ತು.
ಸೊ ಅವಾಗ ಅನ್ಕೊಂಡ್ರೆ ಟೀಮಲ್ಲಿ ಇಲ್ಲ ಮುಗೀತು cinema ಕತೆ ಅಂತ.
ಹಾ, cinema ಕತೆ ಮುಗಿಸು ಅಂತ ಅನ್ಕೊಂಡಿದ್ರಲ್ಲ ಟೀಮಲ್ಲಿ ಎಲ್ಲರೂ.
ಓಕೆ,
ಏನೋ ದೇವರ ಆಶೀರ್ವಾದ, ನಾವು ಮಾಡಿರೋಂಥ ಒಂದು ವಿದ್ಯಾ, ದೇವರ ಆಶೀರ್ವಾದ, ಅವತ್ತೆಲ್ಲ ಒಂದು ಒಳ್ಳೇದಾಯ್ತು. ಹಂಗೋ cinema ಮುಗಿಸಿದ್ವಿ.
ಸೂಪರ್. ಆ್ಯಂಡ್ ನಿಮ್ಮನ್ನೇ ಕ್ವಶನ್ ಕೇಳ್ತಾ ಇದ್ರೆ ತಾಯಿಯವ್ರು ಖಂಡಿತ ನನ್ನ ನನಗೆ ಬೇಜಾರು ಮಾಡ್ಕೋತಾರೆ, ಆಮೇಲೆ ನನಗೆ ನನಗೆ ಇದು ಮಾಡ್ಕೋತಾರೆ.
ತಾಯಿಯವರು ಕೇಳ್ಬಿಡ್ರ.
ಸೊ ಒಂದು ನಾನು ಕೇಳ್ತೀನಿ ಮೇಡಮ್ ನಿಮಗೆ, ಒಂದು ಯಂಗ್ ಮದರಾಗಿ, ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ರೀಸೆಂಟಾಗಿ ಕೆ ಜಿ ಎಫ್ ಒನ್ ಆಗಿರ್ಬೋದು, ಪಾರ್ಟ್ ಟು ಆಗಿರ್ಬೋದು, ಕೆ ಜಿ ಎಫ್, ಸೊ ಇದನ್ನೆಲ್ಲ ನೋಡಿದಾಗ ಯಂಗ್ ಮದರಾಗೆ ಜನಗಳ ಕಣ್ಣಲ್ಲಿ ನೀರು ಬರ್ಸಿರುವಂಥದ್ದು, ಅಂದರೆ ಒಂದು ಎಮೋಷನಲ್ಲಿ. ಸೊ ಆ ಒಂದು ಪ್ರಯತ್ನ ಈ ಸಿನಿಮಾದಲ್ಲಿ ಇದೆ ನಿಮ್ಮ ಒಂದು ಪಾತ್ರ ಅಂತ ನಾನು ಕೇಳ್ಪಟ್ಟೆ. ಸೊ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದರೆ, ಯಾಕೆಂದರೆ ಇಲ್ಲಿ ನೋಡಿದ್ರೆ ಚಬ್ಬಿ ಚಬ್ಬಿಯಾಗಿ ಒಂಥರ ಅದನ್ನು ನಾವು ಊ ಊಹೆ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಸೊ ಹಿಂಗಿದ್ದಾಗ ಆ್ಯಸ್ ಎ ಮದರ್ ಆಗಿ ನಿಮಗೆ ಹೇಗೆ ಅನ್ನಿಸ್ತು, ಏನು ಫೀಲ್?
ಎಸ್ ಎಸ್ ಎಲ್ಲರಿಗೂ ನಮಸ್ಕಾರ, ನಾನು ಸೌಜನ್ಯ. ಸೊ ಎಸ್, ನೀವು ಹೇಳ್ತೀರಾ ನಿಮ್ಮ ನಿಮ್ಮ ಥರನೇ ನಂಗೆ ತುಂಬ ಜನ ಕ್ವಶನ್ಸ್ ಕೇಳ್ಬಿಟ್ಟಿದ್ದಾರೆ. ಇದೇನು ನಿಮ್ಮ ಏಜ್ ಏನು, ನೀವು ತಾಯಿ ಪಾತ್ರ ಮಾಡಿದಿರ, ಯಾವ ಥರ ಯಾವ ಥರ ಇದನ್ನು ಸಿನಿಮಾದಲ್ಲಿ ಬಂದು ನೋಡಿದಾಗ ಗೊತ್ತಾಗುತ್ತೆ. ಸೊ ನಾನು ಯಾಕೆ ಈ ಪಾತ್ರ ಚೂಸ್ ಮಾಡ್ಕೊಂಡೆ ಅಂತ. ಆ್ಯಂಡ್ ಫಸ್ಟ್ ಥಿಂಗ್, ನಾನು ನಮ್ಮ ಮ್, ನಿರ್ದೇಶಕರು ವರಟ ಶ್ರೀ ಸರ್ಗೆ ಮತ್ತು ನಮ್ಮ ನಿರ್ಮಾಪಕರು ಪಿ ಮೂರ್ತಿ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಂಥ ಒಂದು ಪಾತ್ರನ, ಈ ಪಾತ್ರ ಇಡೀ ಸಿನಿಮಾದಲ್ಲಿ ನಿಮ್ಗೆ ಗೊತ್ತು, ಎಮೋಷನ್ಸ್ ಒಂದು ಎಮೋಷನ್ಸ್ ಅನ್ನೋದು ಸಿನಿಮಾನ ಕ್ಯಾರಿ ಮಾಡುತ್ತೆ. ಈಗ ನಾವು ಕೆ ಜಿ ಎಫ್ ಎಲ್ಲ ನೋಡಿದಾಗ ಸೊ ಹೋಲ್ cinema ಎಮೋಷನಲ್ಲೇ ಕ್ಯಾರಿ ಆಗಿರೋದು.
ಕರೆಕ್ಟ್.
ಸೊ ಎಮೋಷನ್ಸ್ ಅನ್ನೋದು ಇಡೀ ಸಿನಿಮಾನ ಕ್ಯಾರಿ ಮಾಡುತ್ತೆ. ಸೊ ಆ ಒಂದು ಪಾತ್ರಕ್ಕೆ ನನ್ನ ಚೂಸ್ ಮಾಡಿಕೊಂಡ್ರು. So you are apt to the role ಅಂತ. ಯಾಕಂದರೆ ಈ ಈ ಒಂದು ಪಾತ್ರ ತುಂಬ emotions, innocence, performance all together carry ಮಾಡಬೇಕಾಗಿತ್ತು. ಹಾಗೆ ಎರಡು ವರ್ಷನಲ್ಲಿ ಬೇಕಾಗಿತ್ತು ಈ ಪಾತ್ರ, ಒಂದು ಯಂಗ್ ವರ್ಷನ್ ಮತ್ತು ಓಲ್ಡರ್ ವರ್ಷನಲ್ಲಿ ಬೇಕಾಗಿತ್ತು. ಸೊ ಆ ಒಂದು ಆ ಥರ ಇರೋದ್ರಿಂದ ಅವ್ರಿಗೆ ಆ ಒಂದು ಏಜ್ ಗ್ರೂಪಲ್ಲಿ ಅವರು ನೋಡ್ತಾ ಇದ್ರು ಆ ಪಾತ್ರಕ್ಕೆ, ಆ ಒಂದು ಏಜ್ ಗ್ರೂಪಲ್ಲಿ ಒಬ್ಬರು ಆರ್ಟಿಸ್ಟ್ನ ನೋಡ್ತಾ ಇದ್ರು. ಲಕ್ಕೀಲಿ ನನ್ನ ಅದೃಷ್ಟಕ್ಕೆ ನನಗೆ ಆ ಪಾತ್ರ ಸಿಕ್ತು. ಎಸ್, ನನ್ನ ಪಾತ್ರ younger version and old version, flash ಬ್ಯಾಕಲ್ಲೂ ಇರುತ್ತೆ, ಪ್ರೆಸೆಂಟ್ ಸಿಚುಯೇಷನಲ್ಲೂ ಇರುತ್ತೆ. ನಾನು ತುಂಬ ರಿವೀಲ್ ಮಾಡೋಕ್ಕಾಗಲ್ಲ, ಯಾಕಂದರೆ cinema ಆ ಥರ ಇದೆ.
Okay. Okay
ಬುಡಕಟ್ಟು ಜನಾಂಗದ ಒಂದು ಬೇಸ್ಡ್ ಇಟ್ಕೊಂಡು ಪಕ್ಕ ಕಮರ್ಷಿಯಲ್ ಆಗಿ ಮೂಡಿ ಬಂದಿರೋ cinema. ತುಂಬ ಜನ ಹೇಳಿದ್ರು ಯಾಕೆ ತಾಯಿ ಕ್ಯಾರೆಕ್ಟರ್ ತಾಯಿ ಕ್ಯಾರೆಕ್ಟರ್. ಸರ್, ನನಗೆ ಒಂದಂತೂ ನಾನು ಎಲ್ಲರಿಗೂ ಆನ್ಸರ್ ಮಾಡೋಕ್ಕೆ ಇಷ್ಟಪಡ್ತೀನಿ, ತಾಯಿ ತಂದೆ ಕ್ಯಾರೆಕ್ಟರ್ ಅಲ್ಲ. ಯಾಕಂದರೆ ಪುಟ್ನಂಜದಲ್ಲಿ ಉಮಾಶ್ರೀ ಅಮ್ಮ ಅವರು ಅವರ ಏಜಿಗಿಂತ ಮೂರು ಪಟ್ಟು ಹೆಚ್ಚು ಪಾತ್ರನ ಮಾಡಿದ್ರು.
correct.
ತಾಯವ್ವದಲ್ಲೂ ಹಾಗೆ ಮಾಡಿದ್ರು. ಹೀಗೆ ನಾವು ನೋಡ್ಕೊಂಡ್ರೆ ಸುಮಾರು ಜನ ಆರ್ಟಿಸ್ಟ್ ಇದ್ದಾರೆ. It's only performance as a artist, ಅದು ಓನ್ಲಿ ಪರ್ಫಾರ್ಮೆನ್ಸ್ ಮಾತ್ರ, ಆ ಪಾತ್ರ ಈ ಪಾತ್ರ ಅಂತಲ್ಲ. ಈ ಒಂದು ಪಾತ್ರ ಬಂದ್ಬಿಟ್ಟು ತುಂಬ ವೆಯ್ಟ್ ಇರೋ ಪಾತ್ರ, performance oriented. So once again ನಮ್ಮ ಡೈರೆಕ್ಟರ್ thanks ಹೇಳಕ್ಕೆ ಇಷ್ಟಪಡ್ತೀನಿ, ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರನ ಕೊಟ್ಟಿದ್ದಕ್ಕೆ. ಎಸ್ ಹ್ಞೂ
ಆ್ಯಂಡ್ ತಾಯಿ ಮಗ ಅಂದ ತಕ್ಷಣ ಅದೊಂದು ಎಮೋಷನಲ್ ಟಚ್ ಆಗಿಬಿಡುತ್ತೆ.
ಎಸ್ ಎಸ್ ಎಸ್
ಸೊ ನನಗೆ ಖುಷಿಯಾಗಿದ್ದು ಇಬ್ಬರನ್ನೂ ಕೂರಿಸ್ಕೊಂಡ್ರು ಅಂತ ಜೊತೇಲಿ ಒಟ್ಟಿಗೆ. ಸೊ ಅದೊಂದು ಆ ಸೀನ್ಗಳ ಟೈಮಲ್ಲಿ ರಿಯಲಿ ಕಣ್ಣಿಂದ ನೀರು ಬಂದಿರೋವಂಥ ಘಟನೆಗಳಿರುತ್ತೆ ಆ ಥರದ್ದು.
ಎಸ್ ಹ್ಞೂ ಓ ಯಾ, ಇದೆ ಇದೆ. ಆ್ಯಕ್ಚುಲಿ ಏನಾಯಿತು ಅಂದರೆ, ನಾನು ಈ cinema ಸೆಕೆಂಡ್ ಶೆಡ್ಯೂಲ್ ಶೂಟ್ ಮಾಡಬೇಕಾದ್ರೆ, ಯಾ ಫಸ್ಟ್ ಶೆಡ್ಯೂಲಲ್ಲಿ ನಾನು ನಿಜವಾಗ್ಲೂ ಪ್ರೆಗ್ನೆಂಟ್ ಆದೆ ಈ ಸಿನಿಮಾದಲ್ಲಿ. I was eight months pregnant.
Okay.
ನಾನು ತುಂಬ ಗರ್ಭಿಣಿ ಈ cinema ಕ್ಲೈಮ್ಯಾಕ್ಸ್ ಶೂಟ್ ಮಾಡಬೇಕಾದ್ರೆ, ತುಂಬ ಗರ್ಭಿಣಿ.
Oh ಓಕೆ
ನನಗೆ ಇನ್ನೇನು ಫಿಫ್ಟೀನ್ ಟ್ವೆಂಟಿ ಡೇಸಲ್ಲಿ ಡೇಟ್ ಇತ್ತು, actually delivery date ಇತ್ತು.
okay okay okay
so ಕ್ಲೈಮ್ಯಾಕ್ಸಲ್ಲಿ ಬಂದು ಶೂಟ್ ಮಾಡಿದ್ವಿ. ಆ್ಯಂಡ್ ನನ್ನ ಕ್ಲೈಮ್ಯಾಕ್ಸ್ ಶೂಟ್ ಆದಮೇಲೆ ಪ್ಯಾಚ್ ವರ್ಕ್ ಅಂತ ಏನಿರುತ್ತೆ ನೆಕ್ಸ್ಟು ಇನ್ನೂ ಸ್ವಲ್ಪ ಇತ್ತು. ಆವಾಗ ನನ್ನ ಮಗುಗೆ ಎರಡು ತಿಂಗಳಿತ್ತು. ಇನ್ನೂ ಫೀಡ್ ಮಾಡ್ತಿರೋ ಮಗುನ ನಾನು ಎತ್ಕೊಂಡು ಶೂಟಿಂಗ್ ಸ್ಪಾಟ್ಗೆ ನಾನು ಅದು ಇದು ಮಾಡೋಕ್ಕೆ ಶೂಟ್ ಮಾಡೋಕ್ಕೆ ಬಂದ್ವಿ, ಆ್ಯಕ್ಟ್ ಮಾಡೋಕ್ಕೆ ಬಂದ್ವಿ.
ಹ್ಞೂ ಓಕೆ.
ಸೊ ಆ ಟೈಮಲ್ಲೇ ನಮ್ಮ ಡೈರೆಕ್ಟ್ರು ಒಂದು ಡೈಲಾಗ್ ಕೊಟ್ಟರು. ಅದೇನಾಗ್ತಿತ್ತು ಅಂದರೆ, ನನ್ನ ಮಗುನೂ ಆ ಕಡೆ ಅಳ್ತಾ ಇತ್ತು, ಕಿಟ್ಟಿನೂ ಎದುರುಗಡೆ ನಿಂತ ನಿಂತಿದ್ದ. ಆ ಇಡೀ ಸೆಟ್ಟಲ್ಲಿ ಎಲ್ಲರೂ ಕಣ್ಣಲ್ಲಿ, ನಮ್ಮ ಪ್ರೊಡ್ಯೂಸರಿಂದ ನಮ್ಮ ಡೈರೆಕ್ಟ್ರಿಂದ ಆ ಡೈಲಾಗ್ ಎಲ್ಲರೂ ಕಣ್ಣಲ್ಲಿ ನೀರು ಹಾಕೊಂಡಿದ್ದುಂಟು. ಸೊ ಈ ಥರ ಒಂದು ಸಿಚುಯೇಷನ್ಸ್ ನಡೆದಿದೆ, ಒಂದು ಮಿರಾಕಲ್ಸ್ ಎಲ್ಲ ಈ ಸಿನಿಮಾದಲ್ಲಿ ನಡೆದಿದೆ.